ಮಳೆ ಹಿನ್ನೆಲೆ ಸಂಜಯನಗರದಲ್ಲಿ ಧರೆಗೆ ಉರುಳಿದ ಮರ. ಜಸ್ಟ್ ಮಿಸ್ ಆದ ಸ್ವಿಫ್ಟ್ ಕಾರು ಹಾಗೂ ಕಾರಿನ ಚಾಲಕ. ಕಾರು ಮನೆಯ ಕಾಂಪೌಂಡ್ನಿಂದ ಹೊರ ಬರ್ತಾ ಇದ್ದಂತೆಯೇ ಧರೆಗೆ ಬಿದ್ದಿರೋ ಮರ. ಛತ್ರಿ ಹಿಡಿದು ನಿಂತಿದ್ದ ವ್ಯಕ್ತಿಯು ಕೂಡ ಜಸ್ಟ್ ಮಿಸ್. ಮರ ಬಿದ್ದ ಭಯಾನಕ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆ. ಸಂಜಯನಗರದ ಅಮರಜ್ಯೋತಿ ಬಡಾವಣೆಯಲ್ಲಿ ನಡೆದಿರುವ ಘಟನೆ. ಬುಡದ ಸಮೇತ ನೆಲಕ್ಕೆ ಬಿದ್ದ ಬೃಹದಾಕಾರದ ಮರ. ಮರ ಬಿದ್ದ ಪರಿಣಾಮ ರಸ್ತೆ ಬದಿಯಲ್ಲಿ ನಿಂತಿದ್ದ ಕಾರು ಸಂಪೂರ್ಣ ಜಖಂ. ಜೀವ ಭಯದಲ್ಲಿ ಕಾಂಪೌಂಡ್ ಪಕ್ಕ ಛತ್ರಿ ಹಿಡಿದು ನಿಂತಿರುವ ವ್ಯಕ್ತಿ ಮನೆಗೆ ಎಸ್ಕೇಪ್. ಮರಬಿದ್ದ ಆ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಕಳೆದ ಎರಡು ದಿನಗಳ ಹಿಂದೆ ನಡೆದಿರುವ ಘಟನೆ.
ನ್ಯಾರೋ ಎಸ್ಕೇಪಿಗೆ ಕಾರಣ.
ಪ್ಲೇ ಮಾಡಿ ಸರ್.
ನ್ಯಾರೋ ಎಸ್ಕೇಪಿಗೆ ಕಾರಣ.
ಪ್ಲೇ ಮಾಡಿ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.